ನಮಸ್ತೆ. ಕೈತೋಟದಲ್ಲಿ ಕರಿಬೇವಿನ ಹೂಗೊಂಚಲನ್ನು ನಾನು ಆಕಸ್ಮಿಕವಾಗಿ ನೋಡಿದೆ. ನಾನು ಗಮನಿಸಿರಲಿಲ್ಲ. ಆದರೆ ಚಿಗುರು ಬರ್ತಾ ಇದೆಯಲ್ಲ, ಹೂವು ಇನ್ನೂ ದೊಡ್ಡದು ಗಿಡವಾಗಿ ಬೆಳೆದು ಅದು ಹೂ ಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಏನಾಗಿದೆ, ತಕ್ಷಣಕ್ಕೆ ಇದು ಮೂರ್ನಾಲ್ಕು ತಿಂಗಳಿಂದ ಅದರಲ್ಲಿ ಯಾವುದೇ ಲವಲವಿಕೆ ಇರಲಿಲ್ಲ, ಮತ್ತು ಅದು ಚಿಗುರ್ತಾನೂ ಇರಲಿಲ್ಲ, ಸುಮ್ಮನೆ ಹಾಗೇ ಇತ್ತು. ನಾನು ಯಾಕೆ ಇದೇ ಥರ ಇದೆ, ಮತ್ತು ಪೇಟೆನಲ್ಲೂ ಕೂಡ ನಮಗೆ ಕರಿಬೇವು ಸಿಗ್ತಾ ಇಲ್ಲ ಅಂಥೇಳಿ ಆ ಕರಿಬೇವನ್ನ ಎಲೆಗಳನ್ನೆಲ್ಲ ಕತ್ತರಿಸ್ಬಿಟ್ಟು ಒಂದಷ್ಟು ಗೊಬ್ಬರ ಹಾಕ್ಬಿಟ್ಟು ನೀರು ಹಾಕಿ ಬಂದಿದ್ದೆ. ಒಂದು ಮೂರ್ನಾಲ್ಕು ದಿನಗಳಲ್ಲಿ ಅದರಲ್ಲಿ ಈ ಥರದ ಲಕ್ಷಣಗಳು ಕಾಣ್ತು. ಖುಷಿಯಾಯಿತು ನೋಡಿ. ಇದು ಅಂಗಳದಲ್ಲಿ ನಾನು ಮಲ್ಲಿಗೆನ ರೀಪಾಟ್ ಮಾಡಿದ್ನಲ್ಲ, ನರ್ಸರಿಯಿಂದ ತಂದ ಪಾಟ್ನ, ಆ ಸಂದರ್ಭದಲ್ಲಿ ಗಾಳಿಯಲ್ಲಿ ಬೀಜ ಪ್ರಸಾರ ಆಗಿ ನನಗೆ ದತ್ತೂರ ಅಥವಾ ಹುಮ್ಮತ್ತಿ ಅಂತ ಹೇಳ್ತೀವಲ್ಲ, ಆ ಗಿಡದ ಬೀಜ ಶಿವರಾತ್ರಿ ಸಂದರ್ಭದಲ್ಲಿ ನನಗೆ ಈ ಗಿಡದ ಕಾಣಿಸ್ಕೋತು. ಅದೇ ನಾನು ಇದು ಕಳೆ ಅಲ್ವಾ, ಕಿತ್ತೆ ಹಾಕೋಣ ಅಂತ ನೋಡಿದೆ. ಇಲ್ಲ ಇಲ್ಲ, ಇದು ಹೂ ಬಿಟ್ಟಾಗ, ಇದನ್ನು ಅಂಗಳದಲ್ಲೇ ಹೂ ಬಿಟ್ಟಾಗ ಇದೊಂದು ಕಳೆ ಸಸ್ಯ ಅಂತ ಎಲ್ಲ ಇದು ಮಾಡ್ತಾರೆ. ನೋಡಿ, ಮಲ್ಲಿಗೆ ಮೊಗ್ಗು ಎಷ್ಟು ಚೆಂದ ಇದೆ. ತೀರ ಪುಟ್ಟದ್ದು, ನಾನು ತುಂಬ ಝೂಮಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆಂದದ ಮಲ್ಲಿಗೆ ಹೂವು. ಇದು ದುಂಡು ಮಲ್ಲಿಗೆ ಅಂತ ಕೊಟ್ಟಿದ್ದಾರೆ, ಇದು ಎಂಥ ಮಲ್ಲಿಗೆ ಗೊತ್ತಿಲ್ಲ. ಒಟ್ಟಾರೆ ಇದಕ್ಕೆ ಹಾಕಿರ್ತಕ್ಕಂಥ ಗೊಬ್ಬರವೆಲ್ಲ ನಾನು ಕೆಂಪರಿವೆ ಹಾಕಿದ್ದೆ. ಸುಮ್ಮನೆ ಈ ಪಾ ಇದು ಚಿಗುರು ಬರೋಷ್ಟ್ರೊಳಗೆ ಎಲೆ ಎಲ್ಲ ತೆಗೆದಿದ್ನಲ್ಲ, ಅಷ್ಟರೊಳಗೆ ಆ ಜಾಗ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಕೆಂಪರಿವೆ ಅಂತೂ ತುಂಬ ದಷ್ಟಪುಷ್ಟವಾಗಿ ಬಂದುಬಿಟ್ಟಿದೆ. ಅದರೆಲ್ಲ ಗೊಬ್ಬರವನ್ನು ತಗೊಂಡು ಅದ್ರ ಜೊತೆಗೆ ಈ ದತ್ತೂರ ಕೂಡ. ಮಲ್ಲಿಗೆ ತುಂಬ ಬೆಳವಣಿಗೆ ಕುಂಠಿತ ಆಗಿದೆ. ಹಾಗಾಗಿ ಇದು ದತ್ತೂರ ಹೂ ಬಿಟ್ಟ ನಂತರ ಅದನ್ನು ಬೇರೆ ಪಾಟ್ಗೆ ಬೇರು ಸಮೇತ ವರ್ಗಾಯಿಸೋಣ, ಮತ್ತು ಅದರ ಕಾಯಿ ಬರುತ್ತಲ್ಲ ಅದನ್ನು ತೋಟದಲ್ಲೇ ನೋಡಬೇಕು ಅಂತ ಆಸೆಯಾಗಿದೆ. ನೋಡಿ, ಟೊಮೊಟೊ ಕಾಯಿ ಬಿಟ್ಟಿತ್ತಲ್ಲ, ಅದೆಲ್ಲ ಹಣ್ಣಾಗಿದೆ. ಇದು ಲೋಲಾಕ್ ಟೊಮೊಟೊ, ಅದೇ ಫಾರಮ್ ಅಂತ ಹೇಳ್ತೀವಲ್ಲ ಆ ಥರದ್ದು ತುಂಬ ಇತ್ತು ಅಲ್ಲಿ. ಇದಂತೂ ಇಲ್ಲೊಂದು ಅರ್ಧ ಕೆ ಜಿ ಟೊಮೊಟೊ ಇದೆ ಅಂತ ತುಂಬ ಬಾಗ್ತಾ ಇತ್ತು, ಹಂಗಾಗಿ ಅದನ್ನ ಅದರೊಳಗಡೆ ಬಿಟ್ಟೆ. ತುಂಬ ಚೆಂದದ ಇದು ಕಾಯಿಗಳು. ಇದು ಸೋಂಪು, ಇದು ತಂತಾನೇ ಹುಟ್ಕೊಂಡಿತ್ತು. ಇದು ಸಾಕಷ್ಟು ಈ ಪದ ಪುಂಜಗಳು ನೋಡಿ, ಆ ರೇಕುಗಳು ಯಾವ ಥರ ಬಂದಿದೆ. ತುಂಬ ಎಲ್ಲ ಕಡೆ ಅಂದರೆ ಹೆಚ್ಚು ಶಕ್ತಿಯುತವಾಗಿಲ್ಲ, ಆದ್ರೂ ಸಾಕಷ್ಟು ರೆಂಬೆ ಕೊಂಬೆಗಳಲ್ಲೆಲ್ಲ ಹೂವುಗಳು ಬಂದಿದೆ. ನಿಜಕ್ಕೂ ನೋಡಲಿಕ್ಕೆ ತುಂಬ ತುಂಬ ಖುಷಿಯಾಗುತ್ತೆ. ಸಾಕಷ್ಟು ಹೂಗೊಂಚಲು ಈಗಾಗಲೇ ಸೋಂಪಿನ ಕಾಯಿಗಳು ಬರ್ತಾಯಿದೆ ನೋಡಿ. ಇದೊಂದು ಕಳೆ, ಪಕ್ಷಿ ಬರೋದ್ರಿಂದ ಅದರ ಬೀಜ ಪ್ರಸಾರದಿಂದ ಇದನ್ನು ಚೇಣಿ ಕಡ್ಡಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಹಸುವಿಗೆ ಹುಲ್ಲು ತಗೊಂಡೋಗ್ಲಿಕ್ಕೆ ಈ ಚೇಣಿ ಕಡ್ಡಿಯನ್ನು ಕತ್ತರಿಸಿ ಕಟ್ತಾರೆ, ಹಸು ಹುಲ್ಲು ತುಂಬ್ಕೊಂಡು ಬರೋಕ್ಕೆ. ನೋಡಿ, ಇದೊಂದು ಸುಗಂಧರಾಜ ನೋಡಿ, ಹೂವು ಮೊಗ್ಗು ಚೆಂದಾಗಿ ಬಲ್ತಿದೆ, ಒಳ್ಳೆ ಹೂವು ಕೊಡುತ್ತೆ ಅನ್ಕೋತೀನಿ. ಚೆಂಡು ಹೂವು ನಾನು ಬೇರೆ ಚೆಂಡು ಹೂವು ಹಾಕಿದ್ದೆ, ಪೇಟೆಯಿಂದ ತಂದಿದ್ದೆ ದಪ್ಪ ಚೆಂಡು ಹೂವನ್ನ. ಆದರೆ ಇದು ಮನೆ ಅಂಗಳದಲ್ಲೇ ಇದ್ದಂತಹ ಇದೊಂಥರ ನಮ್ಮ ರೈತರು ಏ ಇದು ಚೆನ್ನಾಗಿಲ್ಲ ಯಾವುದದು ಕಿತ್ತೆಸಿ ಅಂತ ಹೇಳ್ತಾರೆ. ಇದು ಸಂಜೆ ವಿಡಿಯೋ ಆದ್ದರಿಂದ ಗ್ಲೋ ಸ್ವಲ್ಪ ಕಡಿಮೆ ಇದೆ. ಎಲ್ಲವನ್ನು ಇದು ಮೊನ್ನೆ ಮಾಡಿದ್ದೆ ಶೂಟು, ಇದನ್ನು ಜೊತೆ ಜೊತೆಗೆ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ನೀನು ನಾಳೆ ನಾಡಿದ್ದು ಕರಿಬೇವು ಹೂವು ಅರಳುತ್ತೆ ಅಂತ ಅನ್ಕೋತೇನೆ. ಮತ್ತು ಪಾಲಕ್ ಇದೆಯಲ್ಲ, ಪಾಲಕ್ ತುಂಬ ಹಾಕಿದ್ದೆ, ಅದೆಲ್ಲ ಆಗಲೇ ಬೀಜಕ್ಕೆ ರೆಡಿಯಾಗಿ ಹೋಗ್ಬಿಡ್ತಿದೆ. ತುಂಬ ಗೊಂಚಲುಗಳು ಬಂದುಬಿಡ್ತು. ನಾನೇನು ಮಾಡೋಣ, ಅದು ಕಿತ್ತೆಸೆಯೋಣ ಅನ್ನಿಸ್ಲಿಲ್ಲ, ಏಕೆಂದರೆ ಅದು ಮುಂದಿನ ದಿನಗಳಿಗೆ ನನಗೆ ಬೀಜಕ್ಕೆ ಆಗುತ್ತೆ ಅಂಥೇಳಿ ಉಳಿಸ್ಕೊಂಡೆ. ನಾನು ಮೊನ್ನೆ ಇದಕ್ಕೆ ಹೋಗಿದ್ನಲ್ಲ, ಊರಿಗೆ ಹೋದಾಗ ಈರುಳ್ಳಿ ಹೂವು ತಂದಿದ್ನಲ್ಲ, ಅದನ್ನು ಪಲ್ಯ ಮಾಡೋಣ ಅಂಥೇಳಿ ಅದು ಎಲ್ಲವನ್ನು, ಅದು ಸ್ವಲ್ಪ ಕೆಂಚಾಗ್ಬಿಟ್ಟಿತ್ತು, ಬಟ್ಟೆಗೆ ಸುತ್ತಿಟ್ಟಿದ್ದೆ, ಫ್ರಿಜ್ಗೆ ಇಟ್ಟಿರಲಿಲ್ಲ ಇದನ್ನು. ಹಾಗಾಗಿ ನೋಡಿ, ನಾ ತಂದಾಗ ಒಂದು ಪುಟ್ಟ ಪುಟ್ಟ ಹೂವು, ಈಗ ನಾ ತಂದಿರೋ ಹೂವೆಲ್ಲ ಅಂದರೆ ಸ್ವಲ್ಪ ಅರಳೋ ಸ್ಟೇಜಲ್ಲಿ ಇದನ್ನೆಲ್ಲ ಕುತೂಹಲಕ್ಕೆ ತಗೊಂಡಿದ್ದೆ. ಮತ್ತು ನಾನು ಅಂಗಳದಲ್ಲಿ ಏನು ಮಾಡಿದ್ದೆ ಅಂದರೆ, ಇದನ್ನು ಹಾಗೆ ಒಣಗ್ಲಿಕ್ಕೆ ಬಿಟ್ಟಿದ್ದೆ. ಒಂಥರ ಫೇಶಿಗೆ ನಾವು ಇದಾಕೋತೀವಲ್ಲ, ಮೇಕಪ್ ಬ್ರಷ್ ಥರ ಆಗೋಗ್ಬಿಟ್ಟಿತ್ತು. ಅದನ್ನು ನಾನು ಡೈ ಫ್ಲವರಾಗಿ ವಾಸ್ಗೆ ಇಟ್ಕೊಂಡಿದ್ದೀನಿ. ಇದು ಈ ಥರದ್ದಾಗಲ್ಲ, ಇದು ಗಿಡದಲ್ಲೇ ಒಣಗಿ ಫುಲ್ಲು ಡೈ ಆಗೋಗ್ಬಿಡ್ಬೇಕು, ಅಲ್ಲೇ ಒಣಗಿರಬೇಕು. ಈಗೆಲ್ಲ ತಂದರೆ ಇದು ಹೆಚ್ಚೊತ್ತಿರೋಲ್ಲ, ಎಲ್ಲ ಬಿದ್ದೋಗ್ಬಿಡುತ್ತೆ. ಅಲ್ಲೇ ಡೈ ಆದರೆ ಅದೊಂಥರ ತುಂಬ ಚೆನ್ನಾಗಿದೆ. ನಾನು ಹಾಗೆ ಇಟ್ಕೊಂಡಿದ್ದೀನಿ, ಅದನ್ನು ಹಾಳು ಮಾಡ್ದೇನೆ. ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ. ಇದನ್ನೆಲ್ಲ ನಾನು ಕತ್ತರಿಸಿಟ್ಕೊಂಡು ಪುಟಾಣಿದು ಎಷ್ಟು ಒಂದು ಹೂವು, ಪುಟಾಣಿ ಹೂವಲ್ಲೇ ಬ್ರಹ್ಮಾಂಡದ ಹೂಗಳರಳಿದೆ ಒಂದರೊಳಗೊಂದು. ಇದಕ್ಕೆ ನಮ್ಮಲ್ಲಿ ಒಗಟು, ಹಸಿರ ಕೋಲಿಗೆ ಮುತ್ತಿನ ತುರಾಯಿ ಅಂತ ಹೇಳ್ತಾರೆ. ನೋಡಿ, ಮುತ್ತಿನ ಮಣಿಗಳಂಥದ್ದೇ ಒಂದು ಕಾನ್ಸ್ ಪರಿಕಲ್ಪನೆ ಇದೆಯಲ್ಲ, ಅದು ಎಷ್ಟು ಚಂದದ ಪರಿಕಲ್ಪನೆ. ನಿಜಕ್ಕೂ ಜನಪದರು ಅವರು ಹೇಳೋ ಪ್ರತಿ ಮಾತು ಕೂಡ ಅನುಭವದ ಮಾತಾಗಿರುತ್ತೆ. ಮತ್ತು ತುಂಬ ಯೋಚನೆ ಮಾ ನಾವು ಯೋಚನೆಯೇ ಮಾಡೋಗಿಲ್ಲ, ಹೌದು ಇದು ಮುತ್ತು, ಮುತ್ತಿನ ಮಣಿಗಿನ್ನೂ ಮಿಗಿಲಾದಂಥದ್ದು ಅನ್ನುವಂಥದ್ದನ್ನು ಕಾಣ್ಬೋದು. ಮತ್ತು ನಾನು ಅದನ್ನೆಲ್ಲ ಚೆಂದಾಗಿ ಅಂದರೆ ಅದರ ಗೆಡ್ಡೆಗಳನ್ನೆಲ್ಲ ಸಪ್ರೇಟ್ ಕತ್ತರಿಸಿಟ್ಕೊಂಡೆ. ಆಮೇಲೆ ಸೊಪ್ಪನ್ನೇ ಕತ್ತರಿಸಿಟ್ಕೊಂಡು ಸಾಸಿವೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಕತ್ತರಿಸಿಟ್ಟಂಥ ದಪ್ಪ ಗಾತ್ರದ ಈರುಳ್ಳಿ ಕೂಡ ಇತ್ತಲ್ಲ, ಅದನ್ನು ಮೊದಲು ಫ್ರೈ ಮಾಡಿಕೊಂಡು ಅದರ ನಂತರ ಒಂದು ಸ್ವಲ್ಪ ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕಿದೆ, ಜಾಸ್ತಿ ಹಾಕಲಿಲ್ಲ. ಆಮೇಲೆ ಎಲ್ಲ ನೀಟಾಗಿ ಅದನ್ನೆಲ್ಲ ಫ್ರೈ ಆದಮೇಲೆ ಹಸಿರು ಸೊಪ್ಪು ಮತ್ತು ಹೂವಿನಿಂದ ಮಿಶ್ರಣ ಆದಂಥ ಸೊಪ್ಪನ್ನು ಕೂಡ ಹಾಕಿ ನಂತರ.
ಇದು ಕೆಂಪು ಮೆಣಸಿನ ಪುಡಿ ಮತ್ತು ಧನಿಯಾ ಪುಡಿ ಎರಡನ್ನು ಹಾಕಿ, ಆಮೇಲೆ ಸ್ವಲ್ಪ ಒಂದು ಚಮಚ ಕಡಲೆ ಹಿಟ್ಟು ಹಾಕಿ ಫ್ರೈ ಮಾಡಿದೆ. ನಿಜಕ್ಕೂ ಒಂದು ಒಳ್ಳೆಯ ರುಚಿಕಟ್ಟಾದ ಸ್ವಾದಿಷ್ಟವಾದ ಈರುಳ್ಳಿ ಹೂವಿನ ಸೊಪ್ಪಿನ ಪಲ್ಯ ನಾನು ಮೊದಲ ಬಾರಿಗೆ ಮಾಡಿದ್ದು. ಈಗಾಗಲೇ ತುಂಬ ಜನದ ನೋಡಿದ್ದೆ. ವಿಜಯ ಮತ್ತು ಮೈಸೂರು ವಿಜಯ ಮತ್ತು ನಮ್ಮ ವಿಜು ಅವರು ಕೂಡ ಈ ಥರದ ಪಲ್ಯವನ್ನು ಮಾಡಿದ್ದನ್ನು ನೋಡಿದ್ದೆ. ಮತ್ತು ಅವರು ಹೇಳ್ತಿದ್ರು ತುಂಬ ಚೆಂದ ಇದು ಅಂತ. ನಾನು ಬಳಸ್ಕೋತಿದ್ದೆ, ನಾನು ಕೈತೋಟದಲ್ಲಿ ಆಗಾಗಿದೆ. ಆದರೆ ನಾನು ಅದನ್ನು ಈ ಥರದ ಪಲ್ಯಕ್ಕೆ ಬಳಸ್ಕೊಂಡಿಲ್ಲ. ಈರುಳ್ಳಿ ಟೊಮೊಟೊ ಫ್ರೈ ಮಾಡಿದಾಗ ಮತ್ತು ಫ್ರೈಡ್ ರೈಸ್ ಮಾಡಿದಾಗ, ಮ್ಯಾಗಿ ಮಾಡಿದಾಗ ಬಳಸ್ಕೊಂಡಿದ್ದೆ. ಆದರೆ ಇದನ್ನು ಸ ಪ್ರತ್ಯೇಕವಾಗಿ ನಾನು ಈರುಳ್ಳಿ ಹೂವಿನ ಸೊಪ್ಪಿಗೆ ಅಂತಲೇ ನೋಡಿ ಕಡಲೆ ಹಿಟ್ಟು ಕೂಡ ಕಡೆಯಲ್ಲಿ ಹಾಕಿ ಅದರ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿದೆ. ಅಂತಿಮವಾಗಿ ಹೂವಿನ ಈರುಳ್ಳಿ ಹೂವಿನ ಪಲ್ಯ ಸಿದ್ಧವಾಯಿತು. ನಿಜಕ್ಕೂ ಸ್ವಾದಿಷ್ಟವಾದ, ಮೊದಲನೇ ಬಾರಿ ಆದ್ರೂ ಎಲ್ಲೂ ಆ ರುಚಿಯಲ್ಲಿ ದೋಷ ಕಂಡು ಬರಲಿಲ್ಲ, ತುಂಬ ರುಚಿಯಾಗಿತ್ತು. ನಾವೆಲ್ಲ ಇಷ್ಟಪಟ್ಟು ಸವಿದ್ವಿ. ನಾನು ಅಕ್ಕಿ, ಚಿರೋಟಿ ರವೆ ಮತ್ತು ಜೋಳದ ಹಿಟ್ಟು ಎಲ್ಲವನ್ನು ಮಿಶ್ರಣ ಮಾಡಿ ಬಳಿಯುವ ರೊಟ್ಟಿ ಥರ ಮಾಡಿದ್ದೆ. ಅದರ ಜೊತೆಗೆ ಉತ್ತಮವಾದಂತಹ ತಿನಿಸಾಗಿತ್ತು. ನಾನಂತೂ ತುಂಬ ಖುಷಿಯಿಂದ ರುಚಿಯಾದ ತಿನಿಸನ್ನು ತಿಂದೆ. ನೀವು ಕೂಡ ಈ ಸೀಸನಲ್ಲಿ ಪೇಟೆನಲ್ಲಿ ಸಿಗುತ್ತೆ. ನಾನು ಪೇಟೆನಲ್ಲೂ ಕೂಡ ತಂದು ಒಮ್ಮೆ ಕೂಡ ಮಾಡಿರಲಿಲ್ಲ, ಯಾಕೆಂದರೆ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಮಾಡಿಲ್ಲ, ಹಾಗಾಗಿ ಮಾಡ್ತಿರಲಿಲ್ಲ. ಬಟ್ ಒಂದೊಳ್ಳೆಯ ರುಚಿಕಟ್ಟಾದ, ಹೃದಯಕ್ಕೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದ ತಿನಿಸು ನೋಡಿ ರೊಟ್ಟಿ ಮತ್ತು ಇದರಲ್ಲಿ ಮಾಡಿ ಸವಿದೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.